Hi friends, P S I exam ಬಗ್ಗೆ ತುಂಬ ಗೊಂದಲಗಳು ಎಲ್ಲ ಇತ್ತು. ಕೊನೆಗೆ ಎಕ್ಸಾಮ್ ಡೇಟು ಯಾವಾಗ ಫಿಕ್ಸ್ ಆಗುತ್ತೆ ಅಂತ ಎಲ್ಲ ಕೂಡ ಆ, ದೊಡ್ಡ ಚರ್ಚೆನೇ ಆಯಿತು. ಕೊನೆಗೂ ಅಕ್ಟೋಬರ್ ಮೂರನೇ ತಾರೀಕು ಡೇಟು ಫಿಕ್ಸ್ ಆಯಿತು. ಸೊ ನಾನಿಲ್ಲಿ ತೋರಿಸ್ತಿರೋದು ಆಲ್ಮೋಸ್ಟು ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತು ಜನ ವಿದ್ಯಾರ್ಥಿಗಳು ಪಿ ಎಸ್ ಐ ಎಕ್ಸಾಮ್ಗೆ ಎಲಿಜಿಬಲ್ ಆಗಿದ್ದಾರೆ. ಸೊ ಅದರದ್ದು ಒಂದು good news, P S I four nought two ಏನು ಹುದ್ದೆ ಇದೆ, ಅದಕ್ಕೋಸ್ಕರ ಈಗ ಕೆ ಇ ಎ ಕಡೆಯಿಂದ ಫೈನಲ್ ಆಗಿ Hall Ticket ಬಿಟ್ಟಿದ್ದಾರೆ. ಸೊ ಇವಾಗ ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ, ಬನ್ನಿ ಇವಾಗ ನೋಡೋಣ. ಮೊದಲಿಗೆ ನೀವು ಗೂಗಲ್ಗೆ ಬಂದು ನಿಮ್ಮ ಕೆ ಇ ವೆಬ್ಸೈಟನ್ನು ಟೈಪ್ ಮಾಡಬೇಕು. ಟೈಪ್ ಮಾಡಿದ್ಮೇಲೆ ಈ ಹೋಮ್ ಪೇಜ್ ಕ್ಲಿಕ್ ಮಾಡಿದ ತಕ್ಷಣ ಮೇನ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಇತ್ತೀಚಿನ ಪ್ರಕಟಣೆಗಳು ಅಂತ ಕೊಟ್ಟಿದ್ದಾರೆ ನೋಡಿ. S I two thousand twenty four ಪ್ರವೇಶ ಪತ್ರ ಫೋರ್ not to, ಇದಕ್ಕೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಈ ಪೇಜನ್ನು ಓಪನ್ ಆಗುತ್ತೆ. ಸೊ ನೀವು ಈಗ P S I examination select ಮಾಡ್ಕೊಂಡು ನಿಮ್ಮ ಅಪ್ಲಿಕೇಶನ್ ನಂಬರ್ ಇಲ್ಲಿ ಹಾಕಿ, ಹಾಗೆ ನಿಮ್ಮ ಹೆಸರಿನ ಮೊದಲ ನಾಲ್ಕು ಅಕ್ಷರಗಳನ್ನು ಕ್ಯಾಪಿಟಲ್ ಲೆಟ್ರಲ್ಲಿ ಹಾಕಿ, ಇನ್ನು ಸ್ಮಾಲ್ ಲೆಟ್ರಲ್ಲಿ ಹಾಕಿ ಸಬ್ಮಿಟ್ ಕೊಡಿ. ನಿಮ್ಗೆ ಹಾಲ್ ಟಿಕೆಟು ಡೌನ್ಲೋಡ್ ಆಗುತ್ತೆ. ನೋಡಿ, Hall Ticket ಡೌನ್ಲೋಡ್ ಆಗಿದೆ. ಸೊ ಸೂಚನೆಗಳನ್ನೆಲ್ಲ ಆಲ್ರೆಡಿ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಡ್ರೆಸ್ ಕೋಡು, ಸೂಚನೆಗಳು, ಇನ್ನೇನು ತೊಗೊಂಡೋಗ್ಬೇಕು, ಇನ್ನೇನು ತೊಗೋಬಾರ್ದು ಅಂತ ಅದು ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಸೊ ಪರೀಕ್ಷೆ ಬರೀತಿರುವಂತಹ ಅರವತ್ತಾರು ಸಾವಿರದ ಒಂಬೈನೂರ ತೊಂಬತ್ತು ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಚಾನಲ್ ಕಡೆಯಿಂದ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಆಲ್ the best ಎಲ್ಲ. ಸೊ ಇದೇ ಥರ ಹೆಚ್ಚಿನ ಕಂಟೆಂಟ್ಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for the watching.